ನಮಸ್ಕಾರ ಎಲ್ರಿಗೂ, welcome back. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವು ಅಷ್ಟೇ ಎಲ್ಲರೂ ಚೆನ್ನಾಗಿದ್ದೀವಿ. ಮೊದಲನೇದಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರೋ ಅವ್ರಿಗೆಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇಂಗ್ಲೀಷ್ ಕ್ಯಾಲೆಂಡರ್ನ ಹೊಸ ವರ್ಷ ಇದು. ಬಟ್ ಯಾರೆಲ್ಲ ಸೆಲೆಬ್ರೇಟ್ ಮಾಡ್ತೀರಾ ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್. ಹೊಸ ವರ್ಷನ ಹೊಸತನದಿಂದ welcome ಮಾಡುವ ಎಲ್ಲರೂ. ಯಾರೆಲ್ಲ 2024ರಲ್ಲಿ ಏನೆಲ್ಲ ಅಂದ್ಕೊಂಡಿದ್ರೋ, ಏನೆಲ್ಲ ಆಗಲಿಲ್ವೋ ಅದೆಲ್ಲನೂ ಈ ವರ್ಷ ಈಡೇರಲಿ ಅಂತ ಆ ದೇವರಲ್ಲಿ ಕೇಳ್ಕೊತೀನಿ. ಕಮಿಂಗ್ ಬ್ಯಾಕ್, ಈ ವಿಡಿಯೋಲಿ ಒಂದೆರಡು ಈ ಸ್ಟಾರ್ಟಿಂಗ್ ಇರೋದು ಮಾತ್ರ ಮದುವೆ ದಿನದ ವಿಡಿಯೋ. ಅದರಲ್ಲಿ ಆ್ಯಡ್ ಮಾಡಲಿಕ್ಕೆ ಮಿಸ್ ಆಗೋಯಿತು. ಸೊ ಅದನ್ನು ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಕಂಪ್ಲೀಟ್ ವಿಡಿಯೋ ಸಿಕ್ಕಾದ್ಮೇಲೆ ಅಲ್ಲಿ ಹೊಸದಾಗಿ ಅಪ್ಲೋಡ್ ಮಾಡ್ತೀನಿ, ಆವಾಗ ನೋಡ್ಕೊಳ್ಳಿ ಆಯಿತಾ. ಇದೆಲ್ಲ DJ night ಮಾಡಿದ್ದು ಡ್ಯಾನ್ಸ್ ಎಲ್ಲ ಎಲ್ಲರೂ ಸೇರಿ ಅವತ್ತು ಮದುವೆ ದಿನ ನೈಟು, ಆಮೇಲೆ ಅದ್ರ ನೆಕ್ಸ್ಟ್ ಡೇ ಕಂಟಿನ್ಯೂಸ್ ಆಗಿ 3 ದಿನ ಮಾಡಿದ್ವಿ. ಮದುವೆ ಹಿಂದಿನ ದಿನ, ಮದುವೆ ದಿನ, ಅದ್ರ ನೆಕ್ಸ್ಟ್ ಡೇ ಎಲ್ಲ. ಸೊ ಅದೇ ಎಲ್ಲನೂ ಮಿಕ್ಸಪ್ ಆಗಿದೆ. ಆಲ್ರೆಡಿ ನಾನು ವಿಡಿಯೋ ಅಪ್ಲೋಡ್ ಕೂಡ ಮಾಡಿದ್ದೀನಿ ಇದ್ರದ್ದು ಒಂದು ಸಪ್ರೇಟ್ ಸಪ್ರೇಟ್ ವಿಡಿಯೋ. ಬಟ್ ಇಲ್ಲೂ ಇರಲಿ ಅಂತ ಹಾಕಿದೆ, ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು. ಸೊ ನೋಡಿ, ಎಂಜಾಯ್ ಮಾಡಿ ಆಯಿತಾ. ನೋಡಿ, ನಮ್ಮ ಗಂಡು ಹೆಣ್ಣು ಕುಣಿತಿದ್ದಾರೆ. ಇದು ಮದುವೆ ದಿನ ನೈಟ್ ಮಾಡಿರೋ ವಿಡಿಯೋ. ಅಂದರೆ ಅವರಿಬ್ಬರು ಇದ್ದ, ನಮ್ಮ ಸುಷ್ಮಾ ಇದ್ಲಲ್ಲ, ಸೊ ಅದಕ್ಕೆ ಕರೆಕ್ಟಾಗಿ ನೆನಪಿದೆ ನನಗೆ. ಬಟ್ ಬೇರೆ ವಿಡಿಯೋಸ್ ಎಲ್ಲ ನಂಗೆ ನೆನಪಿಲ್ಲ, ಅದರಲ್ಲಿ ಯಾರೂ ಕರೆಕ್ಟಾಗಿ ನೋಡಿಸ್ತಾನೂ ಇಲ್ಲ. ಸೊ ಒಟ್ರಾಶಿ ಹಾಕ್ಬಿಟ್ಟಿದ್ದೀನಿ ನಾನು ಎಲ್ಲ ವೀಡಿಯೋಸ್ನೂ ಒಂದೇ ಕಡೆ ಮಿಕ್ಸ್ ಮಾಡಿಬಿಟ್ಟು ಹಾಕಿದ್ದೀನಿ. ಅಡ್ಜಸ್ಟ್ ಮಾಡಿ ಆಯಿತಾ. ರಿಪೀಟ್ ಆದರೂ ಆಗಿರ್ಬೋದು, ಯಾಕಂದರೆ ಎಲ್ಲ ಸಣ್ಣ ಪುಟ್ಟ ಸಣ್ಣ ಪುಟ್ಟ ವೀಡಿಯೋಸ್ ಎಲ್ಲರೂ ತೆಗ್ದಿರೋ ಕ್ಲಿಪ್ಪಿಂಗ್ಸನ್ನ ಕಳಿಸಿದ್ರು. ಸೊ ಅದಷ್ಟನ್ನು ಸೇರಿಸಿ ಎಡಿಟ್ ಮಾಡಲಿಕ್ಕೆ ಸಾಕಾಗೋಯಿತು. ಅದಕ್ಕೆ ಎಲ್ಲೋ ಒಂದು ಎರಡು ಕಡೆ ಮಿಸ್ ಆಗಿರ್ಬೋದು. ಮಿಸ್ ಆದರೆ ಅಡ್ಜಸ್ಟ್ ಮಾಡಿಕೊಂಡು ಸ್ಕಿಪ್ ಮಾಡಿಕೊಂಡು ವಿಡಿಯೋ ಕಂಪ್ಲೀಟ್ ನೋಡಿ, ಓಕೆನಾ. ನನ್ನ ವಾಯ್ಸ್ ಒಂದು ಇಗ್ನೋರ್ ಮಾಡಿ, ಯಾಕಂದರೆ ನಂಗೆ ತುಂಬ ಕೋಲ್ಡ್ ಆಗಿಬಿಟ್ಟಿದೆ. ಅದಕ್ಕೆ ಇವಾಗ ಪರವಾಗಿಲ್ಲ, ಬಟ್ ಅದು ಇನ್ನೂ ಹಾಗೆ ಇದೆ. ವಾಯ್ಸ್ ಓವರ್ ಕೊಡಬೇಕಾದ್ರೆ ಕ್ಲಿಯರಾಗಿ ಬರಲ್ಲ, ಅಂದ್ರೂ ಕೊಡ್ತಿದ್ದೀನಿ, ಯಾಕಂದರೆ ಗೊತ್ತಾಗಬೇಕಲ್ವ ಕರೆಕ್ಟಾಗಿ. ಸುಮ್ಮನೆ ನಾನೆಲ್ಲ ವೀಡಿಯೋಸ್ನು ಹಾಕ್ತಿದ್ರೆ ಅಂದರೆ ಅಲ್ಲೆಲ್ಲ ಕೆಲವೊಂದು ವೀಡಿಯೋದಲ್ಲಿ ಮಾತಾಡಿದ್ದೀವಿ ಗೊತ್ತಾಗುತ್ತೆ, ಬಟ್ ಎಲ್ಲ ವೀಡಿಯೋಲ್ಲೂ ಹಂಗೆ ಮಾಡಿಲ್ಲ. ಅಂದರೆ ನಾನೇ ತೆಗ್ದಿಲ್ಲ ಎಲ್ಲ ವೀಡಿಯೋಸ್ನು, ಅವ್ರಿವ್ರ ಹತ್ರ ಎಲ್ಲ ಹೇಳಿ ಹೇಳಿ ಮಾಡಿಸಿದ್ದು. ಅದರಲ್ಲೂ ಜಾಸ್ತಿ ಪಾಪ ಚಂದನ್ ಫ್ರೆಂಡ್ಸೇ ತೆಗ್ದಿದ್ದಾರೆ, ಅವರೆಲ್ಲ ಜಾಸ್ತಿ ಅಲ್ಲೇ ವಾಯ್ಸ್ ಓವರೆಲ್ಲ ಕೊಟ್ಟಿದ್ದಾರೆ. ಬಟ್ ಕೆಲವೊಂದಕ್ಕೆಲ್ಲ ಇಲ್ಲ, ಅದಕ್ಕೋಸ್ಕರ ನಾನಿಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಸೊ ನನ್ನ ವಾಯ್ಸ್ ಕರಕರ ಇದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ನೋಡಿ.
ಅಣ್ಣ, ಅವ್ನು ಲೇಟ್ ಅಲ್ಲ ತಂದು ಖುಷಿ ಪಟ್ಟಾಗಿ ಅನ್ಕೊಂಡು ಲೇಟ್ ಅಂದ್ರೆ.
ಇದು ಬಂದು ಫ್ರೈಡೇ ನೈಟ್, ಅಂದರೆ ಮದುವೆ ಆದ ದಿನ ರಾತ್ರಿ. ಅದಾದಮೇಲೆ ಆ DJ on ಮಾಡಿದ್ದು, ಬಟ್ ನಾನು ಅದನ್ನು ಮೊದಲೇ ಹಾಕ್ಬಿಟ್ಟಿದ್ದೀನಿ. ಸೊ ಇದಾದಮೇಲೆ ನೆಕ್ಸ್ಟ್ ಇರೋದೆಲ್ಲ ಸ್ಯಾಟರ್ಡೆ ವಿಡಿಯೋ. ಸ್ಯಾಟರ್ಡೆ ಅಂದರೆ ಮದುವೆ ಆದ ನೆಕ್ಸ್ಟ್ ಡೇ ಗಂಡು ಹೆಣ್ಣನ್ನು ಕೂರಿಸ್ಬಿಟ್ಟು ಕೆಲವೊಂದು ಶಾಸ್ತ್ರ ಎಲ್ಲ ಮಾಡ್ತಾರೆ, ಅದು ಮಾಡಿದ್ವಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ.
ನನ್ನ ಸೊಸೆ ನಾನು ಹಿಂಗೆ ಮಾಡ್ತೆ. ಸೊಸೆ ನನ್ನ ಸೊಸೆಯಾಗೆ ಬಾಕ ಮಗ ನೀನು.
ನೀವು ಮಂಡಳಿ ಮಾಡ್ತಾರೆ.
ಫ್ರೆಂಡ್ಸ್, ಇವಾಗ
ಬ್ಯಾಕ್ ಟು Kanasu Nanasu.
ಎಂತ ನಡೀತಿದೆ? ಮದುವೆ ನೆಕ್ಸ್ಟ್ ಡೇ ಇದು ಚಿಗುರು ಹುಡುಗ ಹುಡುಗಿಗೆ ಒಟ್ಟಿಗೆ ಕುಳಿಸ್ಬಿಟ್ಟು ನೋಡಿ.
ಶಾಸ್ತ್ರ. ನೋಡಿ ಫ್ರೆಂಡ್ಸ್.
ಇಲ್ಲ, ನೀವು ಮಾತಾಡಿ. ಬಂದ್ರೆ
ನಾ ಒಂದ್ಸಲ ಯಾರನ್ ಮಾಡ್ದು ಗೊತ್ತೇ? ಕಾಡೇಶ್ ಅನ್ಕಂಡೆ, ನಾ ಪ್ರಜ್ವ ಅನ್ಕಂಡೆ ಹಚ್ಚಿದ್ದು.
ಫೇಶಿಯಲ್ ಮಾಡ್ಕೊಂಡಿಲ್ಲ.
ನಾವಳು ನೋಡುದ್ ನೋಡ್ರಿ, ಅಕ್ಕ ನಂಗೆ ಹಚ್ಚೇ ಇಲ್ಲ ಅಂತ ಬೇಜಾರ್ ಮಾಡ್ಕೊಂತ ಕಂಡೆ. ನಾನು ನೀಟಾಗಿ ಹಚ್ತಿದ್ದೆ ಮನೆ ಕೆನ್ನೆಗೆ ಚಂದ ಮಾಡಿ. ನೀನು ಬಾಯಿ ಅಂತ ಓಪನ್ ಮಾಡಿದೆ, ಹಿಂಗೆಲ್ಲ ಎಂತಕ್ ಮಾಡಿದೆ? ಈಗ ಗ್ಲೋ ಬರ್ತದಿಲ್ಲ.
ಅಕ್ಕ ಕುಂಕುಮ ಎಲ್ಲ ಹಾಕಿ ಜಾಮ.
ಎಮ್ಮೆ ಗಡ್ಬಿಡಿಗೆ ಹಚ್ಚಕ್ಕಾಗಿಲ್ಲ. ದರ್ಶನ. ಪಾಪ ಅವನು ಹೋಗ್ಬಾರ್ದಿತ್ತು ದೇವರಾಗಿ.
ಏ ನಾನು ರೋಡ್ ಹಚ್ಚಿದ್ದು ಮೊಬೈಲ್ ಕಣಿ.
ತಗೋಬೋದು ಅದು.
ಎಣ್ಣೆ ಹಾಕೊಳ್ಳಿ.
ಬೆನ್ನಲ್ಲಿ ತಿಕ್ಕಿಲ್ಲ ಯಾರು?
ತಿಕ್ಕಿಲ್ಲ.
ನಾವು ತಾಳಿ ಕುಂಕುಮ ಬಾ ಮುಖ ಗ್ಲೋಯಿಂಗ್ ಆಗುತ್ತೆ.
ಫುಲ್ ಗ್ಲೋ ಆಯ್ತು.
ನಾ ಹೋಗ್ತೀನಿ.
ಏ ನೀ ಎಷ್ಟೆಲ್ಲ
ಏಯ್ ದೊಡ್ಡದಾಗಿಡ ನಾಮ ಹೇಳಿ.
ವಿಡಿಯೋ ಮಾಡಿ
ಸಾಕು.
ಅಲ್ಲ ದರ್ಶನ.
ಇಲ್ಲೇ ನಿಂತಸ್ತ ನೋಡಿ ಇವ. ಅಲ್ಲ, ಇವ್ ಇಲ್ಲೂ ಟಚ್ ಅಪ್ ಮಾಡ್ದಂಗ ಮಾಡತ್ತ ನೋಡು.
It's a family party.
ನಾವೆಲ್ಲ ನೀರು.
ಮಣ್ ತಗೊಂಡೋಗಿ ಹಚ್ತಿದ್ದ ನಾನು.
ಅನು ಅನು, ನಾ ಮುಖ ತಗೋತೀನಿ, ಹಿಡ್ಕೊಳ್ಳೋ, ಮುಖ ತೊಳಿತೀನಿ.
ಅವ್ರವ್ರು ತಗೊಂಬೇಕಲ್ಲ.
ಕೆಸ್ರ.
ಎಲ್ಲಿ ಮುಖ?
ಮನೋಜ್ ಗಲೀಜಾಗುತ್ತಿಲ್ಲ.
ಕೆಸ್ರು ಹಾಕೊಂಡ್ ಮುಖ
ಬಾ ಓಡ, ಬಾ ಓಡಗ್ಯ.
ದರ್ಶನ್.
ಚಂದ್ರು ಎದ್ದೋಗ.
ಏಯ್ ಹೇಳು, ಅವ್ರು ಹಾಕೋತಾರಂತೆ. ಮೊಬೈಲ್ ಅದ್ಯಾ? ಸಾಕಂದ್ರೆ ನಿಲ್ಸ್ಬಿಡೋದು ಯಾಕೆ?
ಅವ್ರವ್ರು ತಗೊಂಡಲ್ಲ ಎಲ್ಲ ಉಲ್ಟಾ ಮಾಡೋದು.
ಎಟ್ರ ಇಟ್ಕೊಂಡಿದ್ದೆ ಮರ. ಏ ಕೆಸರು, ಇದು ಕೆಸರು ಹಾಕ್ತಾನೆ. ಹೌದು. ಆ ಕೆಸರು ಹಾಕ್ಲಿ, ನಾನು ಮುಗೀತಾ ಅನ್ಕತಿ.
ಆಲೆ 5 ವರ್ಷ ಆಯ್ತು. ಈಗ ಹೊಸದೇಳಿ, ಈಗ ಹೊಸದ್ ಕೊಡೋದು ಹೇಳಿ.
ಆಯ್ತಾ, ಕ್ರೀಮ್ ಹಾಕಂದ್ರೆ ವೇಸ್ಟ್ ಆಯ್ತು.
ಸಿಕ್ಕಿದ್ರೆ
ಇದು ನ್ಯಾಚುರಲ್ ಫೇಸ್ ಪ್ಯಾಕ್.
ಅದಲ್ಲ, ಈಗ ಎಸ್ ಆ ಕಡೆ ಇದ್ರೆ ಆ ಕಡೆ ಹೋಗ್ತೀನಿ ಅದಕ್ಕೆ. ಹಿಂಗ್ ಡೌನ್ ಇದೆಯಲ್ಲ.
ಕಡೆ.
ಕಣ್ಮುಚ್ಚಿ ನಾನು.
ಹಾಕಿದಲ್ಲ, ಹಾಕಿದವರು ಇನ್ನು ಹುಡುಕ್ಲಿಲ್ಲಲ್ಲ.
ಏ, ನನಗೆ ಇದು.
ಬಾ ಒಳಗೆ.
ಈಗ ಏನ್ ಈಗ ಉಂಗುರ ನಂಗ ಕ್ಯಾಶ್ ಕೊಡ್ತೇವೆ ಬೇಗ.
ನಿಮ್ಗೆ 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 ನಿಮ್ಗೆ
ಉಂಗುರ ನಂಗ? ಏ, ಸಣ್ಣ ಉಂಗುರ ಹಾಕರಪ್ಪ, ನಮ್ ಬೆಳಿಗ್ಗೆ ಹಾಕರ.
ಇವರೆಲ್ಲ ವೆಜ್ ವೆಜ್. ಇಲ್ಲಿ ಮಾನ್ಯ ಬಾಡಿಸ್ತಿದ್ದಾರೆ, ದೀಪಕ್ಕ ಬಾಡಿಸ್ತಿದ್ದಾರೆ, ಮತ್ತೆ ದಿವಾ. ಇಲ್ಲಿ ಆಂಟಿ ತಿಂತಿದ್ದಾರೆ, ಆಂಟಿ, ಅತ್ತೆ, ಪಾರ್ವತ್ ಆಂಟಿ, ಚಿಕ್ಕಿ ಆರ್ಯ ಊಟ ಮಾಡಿಸ್ತಿದ್ದಾರೆ, ಮತ್ತೆ ಚಿಕ್ಕಿ ಜೊತೆ ಮಾನ್ಯ ಇದ್ದಾರೆ. ಹಾಯ್ ಹೇಳಿ ಎಲ್ರು, ಹಾಯ್ ಹಾಯ್ ಹೇಳಿ, ಹಾಯ್.
ಹಾಯ್ ಗಾಯ್ಸ್, ನಾವಿವತ್ತು ಮುರುಡೇಶ್ವರಕ್ಕೆ ಬಂದಿದ್ದೀವಿ. ನೋಡಿ, ಎಲ್ಲರೂ ಬಂದಿದ್ದಾರೆ. ಅಕ್ಕ, ಬಾವ, ಮದ್ಮಗಳು, ಮದ್ಮಗ.
Hi friends.
ಆಯ್ತು, ನಾವು ಉದ್ಯೋಗ.
ನೋಡಿ ಗೈಸ್, ನಮ್ಮ ಪಕ್ಕದ ಮನೆ ನಮ್ಮ ನಿತ್ಯನ ಮದುವೆ ಕೇಕ್ ಕಟಿಂಗ್ ಮಾಡಿಸ್ತಾರೆ. ದೊಡ್ಡ ತಿನ್ನೋಕೆ ನಮ್ಮ ಸೀನು ಹಾಜರಾಗಿದ್ದಾನೆ. ನೋಡಿ, ಇವ್ರು ನನ್ನ ಕ್ಲಾಸ್ಮೇಟ್. ನೋಡಿ, ಕೇಕ್ ಅಂದ ತಕ್ಷಣ ಹೆಣ ಎಲ್ಲ ಎತ್ಕೊ ಬಂದಿದೆ. ಮತ್ತೊಬ್ಬ ಬಾ, ಇವ್ ಫಸ್ಟೇ ಬಂದಿದ. ಮದ್ಮಕ್ಕಳನ್ನೇ ತೋರಿಸಿಲ್ಲಲ್ಲ ನಮ್ ಕಪಿಲ್. ನೀನು ಈಗ ಬಂದಲ್ಲ.
ನಾಳೆಗೆಲ್ಲ ಯೂಟ್ಯೂಬ್ ಅಲ್ಲಿ ನೋಡಿ.
ಸ್ಟಾರ್ಟ್ ಮಾಡಿ ಇವತ್ತಿನ ಸೆರೆಮನಿ. ಮೇನ್ ಅಟ್ರಾಕ್ಷನ್ ಇವರು, ಸೈಡ್ ಅಟ್ರಾಕ್ಷನ್ ಇವರು.
ಸಾರಿ, ಅದು ನಾನು ಅದೇ ಹೇಳ್ತೀನಿ ಈಗ.
Congrats, happy married life. Congratulation and celebration. ಯಾರು ದೊಡ್ಡದವರು? ನಂಗೆ ಅದು ಅವಾಗ ಗೊತ್ತಾಗಿಲ್ಲ ಈ.
ಅದು ನಂಗೆ ಹೊಡೆದಲ್ಲ ಇರ್ಲಿ. ಇದು ಇಲ್ಲೇ ಟಪ್ ಅಂತು ಗೈಸ್.
ಅದು ಹೊಡೆದ ಇವ ಗಾಯ್ಸ್.
ಸ್ಮೈಲ್ ಅಲ್ಬಿಡಿ. ಇಸ್ಮಾಯಿಲ್.
ಮನೆ ಓನರ್, ನಮ್ಮ ಪಕ್ಕದ ಮನೆಯವರು ಶ್ರೀಮತಿ ಲಕ್ಷ್ಮಿ ಅವರು, ಲಕ್ಷ್ಮೀ ರಾಮ ಮಗೆಯವರು. ಇವಳು ಓನರ್ ಮಗಳು, ಸೆಕೆಂಡ್ ಮಗ ಇವರು, ಫಸ್ಟ್ ಮಗ. ಅತಿಥಿಗಳು.
ಕಾಣಿ ಕಾಣಿ. ತೆಗ್ದ್ಯಾ?
ಆಯ್ತು, ಈಗ ಅವರಿಗೆ.
ಮೇಘನಾ ಕಾಡಿಸ್.
ಆಸೆ ಮಾಡೋದು.
ನಮ್ಮ ಫಸ್ಟ್ ನಾನು ಮಾತಾಡ್ತೀನಿ, ಹೇಳ್ತೀನಿ, ನೀವು ಒಳ್ಳೆ ಅತ್ತೆ ಇದ್ದಾರೆ, ಚೆನ್ನಾಗಿ ನೋಡ್ಕೋತಾರೆ ಅಂತ ಹೇಳ್ಬಿಟ್ಟು ನಾ ಒಪ್ಪಿಸ್ದೆ. ಬಾಯಿಗೆ ಹಾಕ್ಬಾರ್ದು ಮುದುದು. ಇಲ್ಲ, ನಾವಿಬ್ರು ಹಂಗೆ.
ಬರ್ಕೋತೀನಿ.
ರಂ ಪರ ರಂ ಪಂ ಪಂ ಪರಂ ಪರಂ ಪಂ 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 ರಂ ಪಂ ಪಂ ಪಂ.
ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ಮತ್ತೆ ಸಿಗುವ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್. ಮತ್ತೊಮ್ಮೆ ಮಗದೊಮ್ಮೆ ಎಲ್ರಿಗೂ ಹ್ಯಾಪಿ ನ್ಯೂ ಇಯರ್. ಎಲ್ರಿಗೂ ಒಳ್ಳೆಯದಾಗಲಿ. Thank you.
Coffee ಮುಚ್ಚು, ಬಾಯಿ ಮುಚ್ಚು.